ನ್ಯಾಯಾಧಿಪತಿ ತನ್ನ ಮತಿ ಮನಸುಗಳನೆಲ್ಲ ಸ್ವೀಯಲಾಭಸ್ಮರಣೆಯುಳಿದು ವಿವದಿಗಳಾ ದಾಯನಿರ್ಣಯಕೆ ಯೋಚಿಸುವಂತೆ ನೀಂ ಜಗದ ಶ್ರೇಯಸ್ಸಿಗುಜ್ಜುಗಿಸು ಮಂಕುತಿಮ್ಮ. ಮಂಕುತಿಮ್ಮನ ಈ ಕಗ್ಗವು ತತ್ವಶಾಸ್ತ್ರ ಮತ್ತು ಮಾನವೀಯತೆಯ ಬಗ್ಗೆ ಆಳವಾದ ಸಂದೇಶವನ್ನು ನೀಡುತ್ತದೆ. ಈ ಕಗ್ಗವು ನಮ್ಮ ನೈತಿಕತೆಯ ಗಾಢ ಅರ್ಥವನ್ನು ಹಾಗೂ ನಮಗೆ ಹೊಂದಿರುವ ಅಧಿಕಾರವನ್ನು ಹೇಗೆ ಜವಾಬ್ದಾರಿ ಹಾಗೂ ನ್ಯಾಯಯುತವಾಗಿ ಉಪಯೋಗಿಸಬೇಕು ಎಂಬುದರ ಬಗ್ಗೆ ಚಿಂತನೆಗೆ ಕಾರಣವಾಗುತ್ತದೆ. ನ್ಯಾಯಾಧಿಪತಿ ತನ್ನ ಮತಿ ಮನಸ್ಸುಗಳನ್ನೆಲ್ಲ ಸ್ವೀಯ ಲಾಭ ಸ್ಮರಣೆಯುಳಿದು. ಈ ಸಾಲಿನಲ್ಲಿ ನ್ಯಾಯಾಧಿಪತಿ ಎಂಬ ಪದವು ನ್ಯಾಯಾಲಯದ ಮುಖ್ಯಸ್ಥನನ್ನು ಸೂಚಿಸುತ್ತದೆ. ಅವನು ನ್ಯಾಯವನ್ನು ತೀರ್ಮಾನಿಸುವ ಅಧಿಕಾರವನ್ನು ಹೊಂದಿದ್ದರೂ ಅವನು ತನ್ನ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ತನ್ನ ಮತಿ ಮತ್ತು ಮನಸ್ಸುಗಳನ್ನು ಸ್ವೀಯ ಲಾಭ ಅಂದರೆ ಆರ್ಥಿಕ ವೈಯಕ್ತಿಕ ಲಾಭದ ದೃಷ್ಟಿಯಿಂದ ನೋಡಬಾರದು. ಅಂದರೆ ನ್ಯಾಯಾಧಿಪತಿ ಯಾವಾಗಲೂ ನಿರ್ಣಯಗಳನ್ನು ತೆಗೆದುಕೊಳ್ಳುವಾಗ ತನ್ನ ವೈಯಕ್ತಿಕ ಲಾಭ ಅಥವಾ ಸ್ವಾರ್ಥವನ್ನು ಮನಸ್ಸಿನಲ್ಲಿ ನೆನೆಸಿಕೊಂಡು ಅವುಗಳನ್ನು ತೀರ್ಮಾನಿಸಬಾರದು. ಯಾವುದೇ ತೀರ್ಮಾನವೂ ಕೂಡ ನ್ಯಾಯ, ಸತ್ಯ ಮತ್ತು ಸಮಾನತೆ ಆಧಾರಿತವಾಗಿರಬೇಕು. ಹೀಗಾಗಿ ಕವಿಯು ಇಲ್ಲಿ ನ್ಯಾಯಾಧಿಪತಿಗೆ ಸೂಚಿಸುತ್ತಿದ್ದಾನೆ, ಅವನು ತನ್ನ ವೈಯಕ್ತಿಕ ಆಸಕ್ತಿಗಳಿಂದ ಮುಕ್ತನಾಗಿ ಎಲ್ಲ ಪಾರ್ಶ್ವಗಳನ್ನು ಪರಿಗಣಿಸಿ ನೈತಿಕವಾಗಿ ಯೋಚನೆ ಮಾಡಬೇಕು. ವಿವದಿಗಳಾ ದಾಯ ನಿರ್ಣಯಕ್ಕೆ ಯೋಚಿಸುವಂತೆ ಎಂದರೆ ವಿವಾದ ಎಂದರೆ ಅನೇಕ ಅಭಿಪ್ರಾಯಗಳು, ಭಿನ್ನತೆಗಳು ಅಥವಾ ವಿಚಾರಧಾರೆಗಳು. ದಾಯ ನಿರ್ಣಯ ಎಂದರೆ ಸತ್ಯವನ್ನು ಮತ್ತು ನ್ಯಾಯವನ್ನು ಗುರುತಿಸುವ ಮತ್ತು ಹೊರಹಾಕುವ ಕ್ರಮ. ಯೋಚಿಸುವಂತೆ ಎಂದರೆ ಆ ವಿಚಾರಗಳನ್ನು ತೀಕ್ಷ್ಣವಾಗಿ ಪರಿಶೀಲಿಸಬೇಕು. ಈ ಸಾಲಿನಲ್ಲಿ ಕವಿಯು ನ್ಯಾಯಾಧಿಪತಿಯು ವಿಚಾರಣೆ ಮಾಡುವಾಗ ಎಲ್ಲ ವಿವಾದಗಳನ್ನು, ಭಿನ್ನಾಭಿಪ್ರಾಯಗಳನ್ನು ಸರಿಯಾಗಿ ಯೋಚಿಸಿ ಆಮೇಲೆ ತೀರ್ಮಾನ ನೀಡಬೇಕು ಎಂದು ಹೇಳುತ್ತಾರೆ. ಎಂದರೆ ಯಾವ ವಿಚಾರಣೆಯಾದರೂ ತೀರ್ಮಾನವನ್ನು ಕೈಗೊಳ್ಳುವ ಮುನ್ನ ಅವನು ಆ ಎಲ್ಲ ವ್ಯಕ್ತಿಗಳ ಅಭಿಪ್ರಾಯವನ್ನು ತಾತ್ವಿಕವಾಗಿ ವಿಶ್ಲೇಷಿಸಬೇಕು. ಸತ್ಯವನ್ನು ಅವಲಂಬಿಸಿ ಆ ದಾರಿ ನೀಡುವ ಧರ್ಮ ಮತ್ತು ನ್ಯಾಯವೇ ಆದರ್ಶವಾಗಿ ಅವನು ತೀರ್ಮಾನವನ್ನು ತೆಗೆದುಕೊಳ್ಳಬೇಕು. ನೀಂ ಜಗದ ಶ್ರೇಯಸ್ಸಿಗುಜ್ಜುಗಿಸು. ನೀಂ ಎಂದರೆ ನೀವು, ಜಗದ ಎಂದರೆ ಪ್ರಪಂಚದ, ಶ್ರೇಯಸ್ಸಿಗುಜ್ಜುಗಿಸು ಎಂದರೆ ಶ್ರೇಷ್ಠತೆಯನ್ನು ಸಾಧಿಸಲು ಪ್ರೇರಣೆ ನೀಡುವುದು. ಈ ಸಾಲಿನಲ್ಲಿ ಕವಿಯು ನ್ಯಾಯಾಧಿಪತಿಯು ಯಾವುದೇ ತೀರ್ಮಾನವನ್ನು ತೆಗೆದುಕೊಳ್ಳುವಾಗ ಅವನು ಕೇವಲ ವೈಯಕ್ತಿಕ ಲಾಭವನ್ನು ನೋಡದೆ ಪ್ರಪಂಚದ ಜನತೆಯ ಶ್ರೇಯಸ್ಸನ್ನು ಕಲ್ಯಾಣವನ್ನು ಗಮನದಲ್ಲಿಟ್ಟುಕೊಂಡು ಅದನ್ನು ಪರಿಗಣಿಸಬೇಕು. ಈ ಕಗ್ಗವು ಮಾನವನ ಬದುಕಿನಲ್ಲಿ ತತ್ವ, ನ್ಯಾಯ ಮತ್ತು ನೈತಿಕತೆಯ ಮಹತ್ವವನ್ನು ವಿವರಿಸುತ್ತದೆ. ಇದು ನಾವು ಯಾರಾದರೂ ಅಧಿಕಾರವನ್ನು ಹೊಂದಿದಾಗ ಅದರ ಹೊಣೆಗಾರಿಕೆಯನ್ನು ಹೇಗೆ ಹೊರಬೇಕು ಎಂಬುದನ್ನು ಸೂಚಿಸುತ್ತದೆ. ನಾವು ಯಾರಾದರೂ ನ್ಯಾಯವನ್ನು ತೀರ್ಮಾನಿಸುವ ಅಧಿಕಾರವನ್ನು ಹೊಂದಿದರೆ ಅದನ್ನು ವೈಯಕ್ತಿಕವಾಗಿ ಹಿತಚಿಂತನೆಯಿಂದ ಮುಕ್ತವಾಗಿ ಪ್ರಪಂಚದ ಶ್ರೇಯಸ್ಸನ್ನು ನೆನೆಸಿಕೊಂಡು ಮಾತ್ರ ಮಾಡಬೇಕು. ನ್ಯಾಯಾಧಿಪತಿ ಅಥವಾ ಯಾವುದೇ ಪ್ರಭಾವಶಾಲಿ ವ್ಯಕ್ತಿ ತನ್ನ ನಿರ್ಧಾರಗಳನ್ನು ತೆಗೆದುಕೊಳ್ಳುವಾಗ ಅವನು ದಯೆ, ಕರ್ಮ, ಸತ್ಯ, ನ್ಯಾಯ, ಸಮಾನತೆಗೆ ಒಳಪಟ್ಟಿರಬೇಕು. ಈ ಕಗ್ಗವು ಯಾವಾಗಲೂ ನಮ್ಮ ವ್ಯಾಪ್ತಿಯಲ್ಲಿರುವ ಅಧಿಕಾರವನ್ನು ಸಾಮರ್ಥ್ಯದಿಂದ ಉಪಯೋಗಿಸುವ ಅಗತ್ಯವನ್ನು ಹತ್ತಿರವಾಗಿ ಸಾರುತ್ತದೆ. ನಾವು ನಾವು ಹೊಂದಿರುವ ಅಧಿಕಾರವನ್ನು ಬೇರೆಯವರಿಗೆ ಅನುಕೂಲವನ್ನು ಕಲ್ಪಿಸುವ ರೀತಿಯಲ್ಲಿ ಉಪಯೋಗಿಸಬೇಕು. ವೈಯಕ್ತಿಕ ಲಾಭ, ಹೆಮ್ಮೆ ಅಥವಾ ಭಾವನೆಗಳನ್ನು ಅಳವಡಿಸಿಕೊಂಡು ನಾವು ನಿರ್ಧಾರಗಳನ್ನು ಮಾಡುವುದು ತಪ್ಪು. ಇದು ಮಾದರಿಯಾಗಿ ಕೆಲಸ ಮಾಡಬಹುದು, ಏಕೆಂದರೆ ಪ್ರತಿಯೊಬ್ಬ ವ್ಯಕ್ತಿಯು ತನ್ನ ಸ್ಥಾನಮಾನವನ್ನು ಸುಸ್ಥಿರವಾಗಿ ಉಳಿಸಬೇಕಾದರೆ ಅವನು ಜಗದ ಶ್ರೇಯಸ್ಸಿಗೆ ಯೋಚಿಸಬೇಕು. ಮಂಕುತಿಮ್ಮನ ಈ ಕಗ್ಗವು ಮಾನವೀಯ ಚಿಂತನೆ, ನ್ಯಾಯ ಮತ್ತು ಧರ್ಮವನ್ನು ಸದೃಢವಾಗಿ ಪ್ರತಿಪಾದಿಸುತ್ತದೆ.